ಎಲ್ಲ 260 ಚೇಂಜ್ ಮಾಡೋದು.
ಎಲ್ಲ ವಾರ್ಡ್ ಇದೇನ ಇದು ಮಾಡ್ಬೇಕ್ರಿ, ಎಲ್ಲವೂ ಮಾಡೋದು ಒಂದು ಇಟ್ಟರೆ ಸೊಳ್ಳೆ ಜಾಸ್ತಿ ಬರ್ತದೆ. ಮಾಡಿ ಈಗ ಇಮಿಡಿಯೇಟ್ಲಿ ಮಾಡ್ಬೇಕಲ್ಲ, ಸೊಳ್ಳೆ ಜಾಸ್ತಿ ಆಗುತ್ತೆ. ಒಂದು ವಾಶ್ ಬೇಷನ್ ಹಾಕ್ಬಿಡಿ ಅಲ್ಲೊಂದು. ಏನಾ ಈ ಥರ ಬಂದಿದೆ ಈಗ?
ಸರ್, ಅವ್ರು ನೋಡಿದ್ರಲ್ಲ ಸರ್ ಲಾಸ್ಟ್ ಟೈಮ್.
ಹ್ಞೂ ಹ್ಞೂ ಹ್ಞೂ
ಸಖತ್ ಒಳ್ಳೆ ಸಿಕ್ಕತ್ತೆ.
ಸ್ಪ್ರೇ ತೋಡ ಐತೆ ಸರ್ ಅದು. ತುಂಬಿದ್ರು ಆಮೇಲೆ ತೆಗ್ಸಿ ವಾಶ್ ಮಾಡಿಸಿ ಹಾಕಿದ್ವಿ ಸರ್. ಈ ಕಡೆ ಒಂದು ಸ್ವಲ್ಪ.
ಸ್ಪೆಷಲ್ ವಾರ್ಡ್ ಇದೆ.
ಬಂದ ಪೇಷಂಟ್ಗಳು ಏನಂತಾರೆ, ಮೇಡಮ್ ಅವರೇ ಡಾಕ್ಟ್ರೇ ಇಲ್ಲಲ್ಲ ಮೇಡಮ್ ಅವ್ರೆ, ಇನ್ನೂ ಬಂದಿಲ್ಲ 11 ಗಂಟೆ ಆದ್ರು ಅಂತಾರೆ. ಅದನ್ನ
ಪೇಮೆಂಟ್ ಕೊಡಬೇಡ್ರಿ ಅವ್ರಿಗೆ. ಯಾಕೆ ಕೊಡ್ತೀರಿ ನೀವು ಪೇಮೆಂಟು?
ಇಲ್ಲ, ಅವ್ರು ಬರಲ್ಲ ಅಂದ್ರೆ ನಾನು ಕೊಡೋದಿಲ್ಲ ಸರ್.
ಕೊಡೋದು ಬೇಡ, ಈ ತಿಂಗಳು ಕೊಡಬೇಡಿ ಅವರಿಗೆ. ಇವ್ರು ನಮ್ಮ ಇವರೆಲ್ಲ ಹೇಳಿದ್ರೆ ಅವ್ರೇನು ಸತ್ರ ಅವನಿಗೆ ಯಾವಾಗ ನೋಡಿದ್ರೆ ಸಾಯ್ತಾನ ಅವನು ಡಾಕ್ಟ್ರು ಅವನು.
ಅವ್ರೊಬ್ರೇ ಅಂತ ಅಲ್ಲ ಸರ್, ಆಲ್ಮೋಸ್ಟ್ ಸಾಮಾನ್ಯ ರಾತ್ರಿ ಹೊತ್ತು ಬಂದ್ರು ಮೇಡಮ್ ಅವರೇ ಇಲ್ಲಿ ರಾತ್ರಿ ಡಾಕ್ಟ್ರೇ ಇಲ್ಲಲ್ಲ ಅಂತಾರೆ. ಈಗ ಜಸ್ಟ್ ಒಬ್ರು ನೈಟ್ ಡ್ಯೂಟಿ ಒಬ್ರೊಬ್ರು ಶಿಫ್ಟ್ ಪ್ರಕಾರ ಹಾಕಿರ್ತಾರೆ ಸರ್.
ರಾತ್ರಿ ಯಾರು ಡ್ಯೂಟಿ ಹಾಕಿರ್ತೀರಿ?
ರೊಟೇಷನ್ ಮೇಲೆ ಎಲ್ಲ
ರಾತ್ರಿ ನೈಟ್ ಡ್ಯೂಟಿಗೆ ಇರಬೇಕು.
ನೈಟ್ ಡ್ಯೂಟಿ ಯಾರೂ ಇಲ್ಲ
ಹಗಲ್ ಡ್ಯೂಟಿಯಲ್ಲಿ ಯಾರು ಕರೆಕ್ಟಾಗಿ ಬರಲ್ಲ, ಅವ್ರ ಪೇಮೆಂಟ್ ಹಿಡೀರಿ. ಅದೇ ಅವ್ರು ಕೊಡಪ್ಪ ಅದೇ.
ಆರೋಗ್ಯ.
ನೈಟ್ ಏನಾದ್ರು ಸಣ್ಣ ಪುಟ್ಟ ಪೇಷಂಟ್ಗಳಿಗೂ ಶಿವಮೊಗ್ಗ ಕಳ್ಸೋ ವ್ಯವಸ್ಥೆ ಮಾಡ್ತಾರೆ ಸರ್. ಅದೊಂದು ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು ಸರ್ ಅವರು. ಜಲ್ದಿ ರಾಮಿಲ್ಲ. Night duty.
ನೋಡ್ರಿ, ನಮ್ಮ ಆರೋಗ್ಯ ಸುರಕ್ಷಾ ಸಮಿತಿಯವ್ರು ಯಾರು ಇದ್ದಾರೆ, ನನಗೆ ರಿಪೋರ್ಟ್ ಕೊಡಿ. ಇಲ್ಲಿ ಕೇಳ್ರಿ, ಯಾರು ಡಾಕ್ಟ್ರು ಸರಟೆ ಬರೋದಲ್ಲ, ಬೆಳಿಗ್ಗೆ ಬರ್ಬೇಕು ನೀವು, ಬಂದು ನೋಡಿ. ಡಾಕ್ಟ್ರು ಬರಲಿಲ್ಲ ಅಂತ ಹೇಳಿದ್ರೆ ಅವ್ರದ್ದು ರಿಪೋರ್ಟ್ ನಂಗೆ ಕೊಡಿ, ಅವ್ರ ಪೇಮೆಂಟ್ ಕೊಡೋಂಗಿಲ್ಲ. ಯಾವ ಡಾಕ್ಟ್ರು ಬರೋಲ್ಲ, ಪೇಮೆಂಟ್ ಪೆಂಡಿಂಗ್ ಇಡ್ರಿ. ನಾನು ಮಾತಾಡ್ತೀನಿ, ಆಮೇಲೆ ನೋಡ್ತೀನಿ, ಆಮೇಲೆ ಯಾಕೆ ಬರಲ್ಲ ನೋಡ್ತೀನಿ ನಾನು. ಒಬ್ಬೊಬ್ಬರಿಗೆ ಅದೇ ಮಾಡಿ ಈಗ. ಹಾಂ, ಅಷ್ಟು ಮಾಡಿ ನೀವು. ನೀವು ರಿಪೋರ್ಟ್ ಕೊಡ್ಬೇಕು ನನಗೆ. ಬೆಳಗ್ಗೆ 10 ಗಂಟೆ ಒಳಗೆ ಯಾವ ಡಾಕ್ಟ್ರು ಬರಲ್ಲ, ನಂಗೆ ರಿಪೋರ್ಟ್ ಕೊಡಬೇಕು. ಅನೀಶ್, ಸುಮ್ಮನೆ ನೀವು ಮೆಂಬರ್ ಅಲ್ಲ ಇಲ್ಲಿ. ಬೆಳಗ್ಗೆ ರಿಪೋರ್ಟ್ ಕೊಡಿ, ಯಾರು ಬರಲಿಲ್ಲ, ನೈಟ್ ಡ್ಯೂಟಿಯಲ್ಲಿ ಯಾರು ಬರಲ್ಲ ನಂಗೆ ಹೇಳಬೇಕು. ಹೇಳಿದರೆ ಅವ್ರಿಗೆ ಯಾವ ಕಾರಣಕ್ಕೂ ಅವ್ರಿಗೆ ಪೇಮೆಂಟ್ ಕೊಡೋಂಗಿಲ್ಲ. ನಾನು ಲೆಟ್ರ್ ಮಾಡ್ತೀನಿ, ಸರಿನಾ? ಪೇಮೆಂಟ್ ಕೊಡಬೇಡಿ ಅವ್ರಿಗೆ. ಯಾವ ಅವನೇ ಮೇಲಿಂದ ಬಂದಾನ ಮಾಡಿ. ಪ್ರತಿ ಸರಿ ಇದೇ ಆಗೋಯ್ತು ಇವನಿಗೆಲ್ಲ.
ಒಂದು ನಿಮಿಷ ಸರ್, ಸರ್ ಚೂರು ಸೈಡ್ ಬನ್ನಿ.
ಇದು ಇದು
ಅಲ್ಲ, ಚೇಂಜ್ ಮಾಡ್ತೀವಿ ಸರ್. ಸರ್, ಇವು ಏನ್ ಮಾಡಿದ್ವಿ ಅಂದ್ರೆ ಎಲ್ಲವೂ ಗ್ರನೈಟ್ ಆಗ್ತಾ ಇದೆ. ಪಾರ್ಟಿಷನ್ ಮಾಡೋದು ಗ್ರನೈಟ್ ಪೀಸ್ ಆಗ್ತದೆ.
ಹಾಕಿ ಬರೀ ನಾನು ಬೆಂಚ್ ಟೈಪ್ ಮಾಡ್ಕೊಂಡು ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಂಡು
ಇಲ್ಲಿ ಮಾಡಿಸ್ರಿ, ತೆಗ್ಸ್ಬಿಡ್ರಿ ಇದು ಚೇರೆಲ್ಲ ತೆಗ್ಸ್ಬಿಡ್ರಿ ಇದು.
ಸರ್, ಅವತ್ತು ನಾನು ಬೇಡ ಅಂತ ಹೇಳಿದ್ವಿ.
ಹೇಳಿದ್ ಕೇಳ್ರಿ. ಇಲ್ಲಿ ತೆಗ್ಸ್ಬಿಡಿ, ಆರಾಮ್ ಚೇರ್ ಇದೆಯಲ್ಲ ಮಾಡ್ಸಿದ್ರಲ್ಲ, ಅದನ್ನೇ ಅಲ್ಲಿಂದ ಇಲ್ಲಿವರೆಗೆ ಹಾಕ್ಸ್ಬಿಡಿ. ಆ ಮುಂದಕ್ಕೆ ಹಾಕ್ಸಿ. ಇಲ್ಲೇನಾರು ಆಗಿಲ್ಲ ಅಂದ್ರೆ ಬೇಡ, ಇಲ್ಲಿ ಹಾಕ್ಸಿ ಸಾಕು. ಇಲ್ಲೊಂದು ಹಾಕ್ಸಿ, ಈ ಸೈಡ್ ಹಾಕಿ ಬರೋಲ್ಲ.
ಇಕ್ಕಟ್ಟಾಗುತ್ತೆ ಸರ್, ಓಡಾಡಲಿಕ್ಕೆ ಆಗಲ್ಲ ಸರ್.
ಇಲ್ಲಿ ಹಾಕ್ಸಿ.
ಒಂದ್ ಸೈಡ್ ಹಾಕ್ಬೋದು ಅಷ್ಟೇ, ಒಂದು
ಓ
ಫಾಸ್ಟ್ ಫಾಸ್ಟ್ ಹೋಗ್ತಾರಪ್ಪ.
ಎಲ್ಲ ತೆಗೀರಿ, ಎಲ್ಲ ಎಲ್ಲ ತೆಗೆದ್ಬಿಡಿ, ಇದೆಲ್ಲ ಎಲ್ಲ ಹೊಸದಾಕಿ ಎಲ್ಲ ಎಲ್ಲ
ಪ್ರೂಫಿಂಗ್ ಮಾಡ್ತೀವಿ ಸರ್, ಕಂಪ್ಲೀಟ್ ತೆಗೆದು ವಾಟರ್ ಪ್ರೂಫಿಂಗ್ ಮಾಡ್ತೀವಿ.
ಮಾಡಿ. ಹಾಂ, ನೀವು ಹೋಗಿ ಅಮ್ಮ, ನಮಸ್ಕಾರ. 1,47,00,000 ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದೀವಿ. ಇದರಲ್ಲಿ ಆಸ್ಪತ್ರೆಯ ಮೂಲ ಸೌಕರ್ಯಗಳು ಏನೇನಿದೆ ಎಲ್ಲವನ್ನು ಮಾಡಬೇಕನ್ನೋದು ನಮ್ಮ ತೀರ್ಮಾನ ಆಗಿದೆ. ಮೊದಲ ಆದ್ಯತೆ ಪಾರ್ಕು, ಆನಂತರ ಒಳಗಡೆ ಬಾತ್ರೂಮ್ಗಳೆಲ್ಲ ಹೊಸದಾಗಿ ಮಾಡಬೇಕಂತ ಆಗಿದೆ. ಎಲ್ಲ ಬಾತ್ರೂಮ್ಗಳಲ್ಲಿ ತೆಗೆದಿದ್ದೀವಿ. ಕಿಟಕಿ ಸೊಳ್ಳೆ ಬರಬಾರ್ದಂತ ರೋಲಿಂಗ್ ಶಟರ್ ಥರ ಮಾಡಿದ್ದೀವಿ. ಸೊಳ್ಳೆ ಪರದೆ, ಪ್ರತಿಯೊಂದಕ್ಕೂ ಸೊಳ್ಳೆ ಪರದೆ ಹಾಕಬೇಕು. ಮತ್ತು ಪೇಂಟಿಂಗ್ಸು ಜೊತೆಗೆ ಚೇರುಗಳೆಲ್ಲ ಹೊಸದಾಗಿ ಚೇರುಗಳು ಹಾಕುವಂಥದ್ದು. ಮೂಲ ಸೌಕರ್ಯದ ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಬೇಕನ್ನೋದು ನಮ್ಮ ಸರ್ಕಾರದ ಆದೇಶ. ಮಾನ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರು ತೆಗೆದುಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ. 1,87,000 ಕೋಟಿ 72 ಲಕ್ಷನ ಅಲ್ಲಿ ಕೊಟ್ಟಿದ್ದಾರೆ, ಮಕ್ಕಳ ಇದಕ್ಕೆ ಬೇರೆ ಕೊಟ್ಟಿದ್ದಾರೆ. ಇವೆರಡು ಆದ್ಯತೆ ನಮ್ದಿಷ್ಟೇ.
ನೋಡ್ರೆ
ಒಟ್ಟಿನಲ್ಲಿ ಚೆನ್ನಾಗಾಗಬೇಕು. ಒಟ್ಟಿನಲ್ಲಿ ಈ ಆಸ್ಪತ್ರೆ ಆವರಣದಲ್ಲಿ ಯಾರೇ ಬಂದರೂ ಸಹ ಸ್ವಚ್ಛತೆ ಇರಬೇಕನ್ನೋ ಉದ್ದೇಶದಿಂದ ಉತ್ತಮವಾದಂಥ ಪಾರ್ಕು, ಬಂದವರಿಗೆ ಕೂತ್ಕೊಳ್ಳಿಕ್ಕೆಲ್ಲ ಬೆಂಚು, ಪಾರ್ಕು ಮತ್ತು ಎಲ್ಲ ಕಡೆ ಇಂಟರ್ಲಾಕ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ಬೇಕಂತ ಇದ್ದೀವಿ. ಅದ್ರ ಜೊತೆಗೆ KMF ಇಂದ ಒಂದು ದೊಡ್ಡ ಮಳಿಗೆ ಮಾಡ್ತಾ ಇದ್ದೀವಿ. ಈಗ KMF ಇಂದ ಒಂದು ದೊಡ್ಡ ಮಳಿಗೆಯನ್ನು ಸಹ ಆ ಕಾರ್ನರ್ನಲ್ಲಿ ಮಾಡಲಿಕ್ಕೆ ಅದಕ್ಕೂ ಒಂದು ಆದೇಶ ಮಾಡಿದ್ದೀವಿ.
ಹಾಲಿನ ಪಾರ್ಲರ್.
ಹೌದು, ಒಳ್ಳೆ ಇದು ಮಾಡ್ತಾ ಇದ್ದೀವಿ. ಅದನ್ನು ಗುಣಮಟ್ಟದ ಒಂದು ಕ್ವಾಲಿಟಿಯಾಗಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅಂದರೆ ಬಂದವರಿಗೆ ಬಾದಾಮಿ, ಬಿಸಿ ಬಾದಾಮಿ ಹಾಲು, ಬೇರೆ ಬೇರೆ ವಸ್ತುಗಳನ್ನು, ನಂದಿನಿ ಪ್ರಾಡಕ್ಟು ಎಲ್ಲ ಕೊಡಲಿಕ್ಕೆ ಈಗ ಅದರಲ್ಲೂ ಬ್ರೆಡ್ ಗಿಡ್ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಸಹ ಹೋಗಲಿ, ಸೇಲ್ ಆಗಲಿ ಅಂತೇಳಿ ಈ ಥರ ಮಾಡ್ತಾ ಇದ್ದೀವಿ. ಎಲ್ಲ ಕೆಲವು ರಿಪೇರಿಗಳಾಗುವಂಥದ್ದೆಲ್ಲ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಆಸ್ಪತ್ರೆಗೆ ಯಾವುದೇ ಸೌಕರ್ಯ ಕೊರತೆ ಇಲ್ಲದೆ ನೋಡ್ಕೊಳ್ಳೋ ಜವಾಬ್ದಾರಿಯನ್ನು ಮಾಡಿದ್ದೀವಿ.
ಸರ್, ಈಗ ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗೆ
ಆ ಥರ ಏನಿದ್ರೆ ಅವನು ಸಸ್ಪೆಂಡ್ ಮಾಡ್ತೀವಿ.
ನಗರ ಆಸ್ಪತ್ರೆಗೆ ಹೋಗಲ್ಲ ಸರ್, ಪ್ರೈವೇಟಿಗೆ ಅಂತ ಹೇಳಿದ್ರೆ ಹೋಗ್ತಾರೆ ಸರ್. ತಕ್ಷಣ 108 ಫೋನ್ ಮಾಡಿ ತಕ್ಷಣ.
ಇಲ್ಲ, ಸಸ್ಪೆಂಡ್ ಮಾಡ್ತೀನಿ ಅವ್ರು. ಅಂಥವ್ರಿಗೆ ಏನಾರು ಇದ್ರೆ ಆ ಮೇಘನ ಇದು ಆ ಥರ ಇದ್ರೆ ಆ ಆಂಬುಲೆನ್ಸ್ ಸೀಸ್ ಮಾಡಿಸ್ತೀನಿ, ಸರಿನಾ?
ಸಮಯಕ್ಕೆ ಸರಿಯಾಗಿ ವೈದ್ಯರು ಬರೋದಿಲ್ಲ, ಸಮಯಕ್ಕೆ ಸರಿಯಾಗಿ ವೈದ್ಯರು ಬರೋದಿಲ್ಲ. ಅದ್ರ ಬಗ್ಗೆ ಹೋದ ಸತಿ ನೀವು ಭೇಟಿ ಕೊಟ್ಟಾಗಲೂ ಹೇಳಿದ್ರಿ, ಈ ಸತಿನೂ ನೀವು ಚೆಕ್ ಮಾಡಿದ್ದೀರಿ, ಆದರೆ ಸುಧಾರಿಸ್ತಿಲ್ಲ.
ಏನು ಮಾಡೋದು, ಕೆಲವರಿಗೆ ಹೇಳ್ಬಿಟ್ಟಿದ್ದೀನಿ ಪೇಮೆಂಟ್ ಕಟ್ ಮಾಡ್ಬೇಕಂತ ಹೇಳಿದ್ದೇನೆ. ಯಾರು ವೈದ್ಯರು ಬರೋದಲ್ಲ ಅವ್ರಿಗೆ ಆ ಮಂತ್ಲಿ ಪೇಮೆಂಟ್ ಕೊಡಬೇಡಿ ಅಂತ ಈಗ ಆದೇಶ ಮಾಡಿದ್ದೇನೆ. ಆ ಶಿಸ್ತು ಕ್ರಮ ಮಾಡಕ್ಕೆ ಹೇಳಿದ್ದೇನೆ. ಯಾರೇ ಇದು ಅಂತ ಪ್ರಶ್ನೆ ಇಲ್ಲ. ಈಗ ನಮ್ಮ ಕಮಿಟಿಯವ್ರಿಗೆ ಹೇಳಿದ್ದೇನೆ, ಆರೋಗ್ಯ ರಕ್ಷೆ ಕಮಿಟಿಯವ್ರಿಗೆ ಹೇಳಿದ್ದೇನೆ, ಯಾರು ಬರಲ್ಲ ನಂಗೆ ರಿಪೋರ್ಟ್ ಕೊಡಿ, ಆ ಡಾಕ್ಟರ್ದು ಪೇಮೆಂಟ್ ಕಟ್ ಮಾಡ್ತೀನಿ, ಸರಿನಾ?
ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸೋ ಬಗ್ಗೆ ಏನು ಮಾಡಿದ್ರು?
ಈಗಾಗಲೇ ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಹತ್ರ ಕೊಟ್ಟಿದ್ದೀನಿ. ಅವರು ಈ ಸರಿ ಆಗಲ್ಲ, ನೆಕ್ಸ್ಟ್ ನೋಡೋಣ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಆದ್ಯತೆ ಮಾಡ್ತೀನಿ ಅಂತ ಹೇಳಿದ್ದಾರೆ. Thank you. ಎಲ್ಲ ಆಸ್ಪತ್ರೆಯೂ ಸರ್ ಈಗ ನಾನು ಇದಕ್ಕೆ ಹೋಗ್ತಾ ಇದ್ದೇನೆ, ಬಂದ್ಗೆದೆ ಹೋಗ್ತೀನಿ, ಸಂಜೆ ಅನಂತಪುರ ಹೋಗ್ತೀನಿ, ಅಲ್ಲಿ
ಅಲ್ಲಿಗೆ ಬರ್ತೀವಲ್ಲ ಸರ್.
ಜೈಲಿಗೆ ಹೋಗ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ.
ಜೈಲಿಗೆ ಹೋಗೋದಲ್ಲ, ಜೈಲು ಕಾಂಪೌಂಡ್. ಅಲ್ಲ, ಹಾಂ,
ಈ ಕಡೆ ಹೋಗೋಣ.
ಹಾಂ, ಹಾಂ,
ಯಾಕೆ ಹಿಂಗ್ ಮಾಡ್ತಾರೆ ನೀನು ರವಿ?
ಕಾಂಪೌಂಡ್ ಬಿದ್ದ ತಕ್ಷಣನೇ ಅವ್ರಿಗೆ ರೆಡಿ ಮಾಡಿ ತಗೊಬಂದಿದ್ದೀನಿ. ಹಾಗಾಗಿ ಇಲ್ಲಿ ಯಾವುದೇ ಜೈಲನ್ನು ಬಿಟ್ಕೊಡೋಂಥ ಪ್ರಶ್ನೆ ಇಲ್ಲ. ಈಗ ಸದ್ಯಕ್ಕೆ ಇದಾಗಲಿ, ಆ ನಂತರ ಇದಕ್ಕೆ ಮೂಲ ಸೌಕರ್ಯ ಗೋಪಾಲ್ ಗೌಡರು ಯಾರ್ಯಾರು ಇಲ್ಲಿ ಯಾರ್ಯಾರು ಹಿಂದೆ ಅಲ್ಲಿ ಬಂದಿದ್ದರು ಅವರ ನೆನಪಿಗಾಗಿ ಏನೇನು ಮಾಡಬೇಕು ಇದನ್ನೆಲ್ಲ ಮುಂದೆ ನಾನು ಸ್ವಲ್ಪ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದೆ.
ಆಮೇಲೆ ತುಂಬ ಮುಖ್ಯವಾಗಿ ಸರ್, ಸಾಗರ ನಗರದ ರಸ್ತೆಗಳು ಗುಂಡಿ ಬಿದ್ದಿದೆ, ಜನ ತುಂಬ ಅದ್ರ ಬಗ್ಗೆ ಬೇಸರದಲ್ಲಿದ್ದಾರೆ. ಹಬ್ಬ ಮುಗಿದ ಮೇಲೆ ಅದನ್ನು ಶುರು ಮಾಡ್ತೇನೆ ಅಂತ ಹೇಳಿದ್ದಾರೆ ನೀವು. ನ್ಯಾಷನಲ್ ಹೈವೇದು ಕೂಡ ಕಟಿಂಗ್ ಶುರು ಆಗ್ತಾ ಇದೆ. ಈ ರೀತಿ ಗೊಂದಲ ಆಗದೇ ಇರೋ ಹಾಗೆ ಜನಕ್ಕೆ
ಇಲ್ಲ, ಈಗ ಮಾಡಲಿಕ್ಕೆ ಏನಾಗಿದೆ, ಈಗ ಮಳೆ ಮೊನ್ನೆ ಮತ್ತೆ ಮಾಡಬೇಕಂತ ಇತ್ತು. ಈ ಮಳೆಯಲ್ಲಿ ಏನಾಗಿದೆ, ಸ್ವಲ್ಪ ಶುರುವಾದರೆ ನಿಂತೋದ್ರೆ ಒಂದು 3 ದಿವಸಕ್ಕೆ ಮತ್ತೆ ಮಳೆ ಬರ್ತದೆ. ನಾನು ಹೇಳಿದ್ದೀನಿ ಮಳೆ ಇದು ಗಣಪತಿ ಹಬ್ಬ ಎಲ್ಲ ಮುಗಿದು ಬಿಡಲಿ, ಆ ನಂತರ ಏನು ಮಾಡಬೇಕು, ಸಾಗರ ಸಿಟಿಗೆ ಏನು ಮಾಡಬೇಕು ಅನ್ನೋದು ನನ್ನ ಪ್ಲ್ಯಾನಲ್ಲಿ ಇದೆ. ನಾನು ಯಾವ ಗುಂಡಿ ಮುಚ್ಚೋಗಿದೆ, ಏನಾಗಿದೆ ಎಲ್ಲವನ್ನು ಬಗೆಹರಿಸ್ಕೊಡ್ತೀವಿ ನಾವು, ಯಾವುದು ತೊಂದರೆ ಇಲ್ಲ. ಈಗ ಸದ್ಯಕ್ಕೆ ಯಾವುದೇ ಮಾಡೋಕ್ಕೆ ಹೋದ್ರೂ ಕಿತ್ತೋಗುತ್ತೆ. ಈಗ ಅಲ್ಲಿ ಅದರಿಂದ ನಾನು ಕೆಲವು ಕಡೆ ಮಾತ್ರ ಸ್ವಲ್ಪ ಮಾಡಿಸಿದ್ದೆ, ಬಿಟ್ಟರೆ ಕೆಲವು ಮಾಡಲಿಲ್ಲ. ಈಗ ಇದು ಆದ ತಕ್ಷಣವೇ, ಹಬ್ಬ ಕಳೆದ ಮೇಲೆ ಮಳೆ ಕಮ್ಮಿ ಆದ ತಕ್ಷಣವೇ ಸಾಗರ ನಗರದ ಯಾವ್ಯಾವ ರಸ್ತೆಗಳು ಏನಾಗಿದೆ, ಅದ್ರ ಪರಿಸ್ಥಿತಿ ಏನಾಗಿದೆ ನೋಡಿಬಿಟ್ಟು ಮಾಡ್ತೀವಿ. ನಮ್ಮ ಹತ್ರ ದುಡ್ಡಿದೆ.
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಹೆದರಿಕೆ ನಿಮಗೆ, ಸೋತ್ ಬಿಡ್ತೀವಿ ಅನ್ನೋ ಕಾರಣಕ್ಕೆ ರಾಜ್ಯದಲ್ಲಿ ಮಾಡ್ತಾ ಇಲ್ಲ ಅಂತ ಬಿಜೆಪಿಯವರು ಹೇಳ್ತಾರೆ.
ಏನು ಆ ಥರ ಏನು ಇರಲಿಲ್ಲ. ನಾವು ಹಿಂದೆ ಅವ್ರ ಕಾಲದಲ್ಲೂ ಹಾಗಾದರೆ ಮಾಡಲಿಲ್ಲ, ಅವ್ರು 2 ವರ್ಷ ಅವ್ರು ಮಾಡಲಿಲ್ಲ, ಅವ್ರಿಗೆ ಏನಾಗಿತ್ತು ಮತ್ತೆ ಹೆದರಿಕೆಯಾಗೆ ಮಾಡಲಿಲ್ಲ ಅವರು. ಆ ಥರ ವಾತಾವರಣ ಇಲ್ಲ, ಅವರು ಮಾಡಲಿಲ್ಲ. ನಾವು 1 ವರ್ಷ ಆಯ್ತು ನಾವು ಬಂದು. ಈಗ ಮುಂದೆ ಏನು ಮಾಡಬೇಕು, ಡಿಸೆಂಬರ್ ನಂತರ ಮಾಡಬೇಕು ಅನ್ನೋ ನಮ್ಮ ಸರ್ಕಾರದಲ್ಲಿ ಚಿಂತನೆ ನಡೀತಾ ಇದೆ. ಕೆಟಗರಿ ಇದೆಲ್ಲ ಬರಬೇಕು, ಮತ್ತು ಎಲ್ಲ ನೋಡಬೇಕಲ್ಲ. ನಮ್ಮ ಯೋಗಕ್ಷೇಮಗಳನ್ನು ನೋಡಿಕೊಂಡು ಮುಂದೆ ಏನು ಮಾಡಬೇಕು ನಾವು ಮಾಡ್ತೀವಿ.
ಸರ್, ಈಗ ನ್ಯಾಷನಲ್ ಅದ್ರ ಬಗ್ಗೆ ಸಾರ್ವಜನಿಕರು ಭಾರಿ ಅಸಮಾಧಾನ. ಆದಷ್ಟು ಬೇಗ ಆ ಕೆಲಸ
ಈಗ ಅದು ಏನು ಮಾಡಿದರು ಪಾಪ ಅವ್ರು ಶುರು ಮಾಡಿದ ತಕ್ಷಣವೇ ಮಳೆ ಜಾಸ್ತಿ ಆಯಿತು, ಪಿಲ್ಲರೆಲ್ಲ ಎತ್ತಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ ಮಳೆ ಕಮ್ಮಿ ಆದರೆ ಶುರು ಮಾಡಿಬಿಡ್ತಾರೆ. ಅದು ತಕ್ಷಣ ಮಾಡೋಕ್ಕೆ ಹೇಳಿದ್ದೀವಿ. ಅವರು ಎರಡು ಕೆಲಸನೂ ಮಾಡ್ತಾ ಇದ್ದಾರೆ, ಇಲ್ಲೂ ಅದು ಎರಡೂ ಮಾಡಬೇಕಂತ ಬೇಗ ಬೇಗ ಎತ್ತಿದ್ದಾರೆ. ಬಟ್ ಏನು ಮಾಡೋದು, ಈ ಮಳೆಗಾಲ ಬಂದಾಗ ಅಲ್ಲಿ ನೀರಿಗೆ ಇಳಿದು ಮಾಡೋಕ್ಕೆ ಬರೋದಲ್ಲ, ಸಮಸ್ಯೆ ಅದಿದೆ. ಸಾರ್ವಜನಿಕರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ನಾವು ಬೇಕಂತ ಏನು ನಿಲ್ಲಿಸಿದ್ದಲ್ಲ, ಅದು ಖಂಡಿತ ಅವ್ರು ಮಾಡಲಿಕ್ಕೆ ಹೇಳಿ. ಈಗ ನೋಡಿ, ಈಗ ಹಬ್ಬ ಆದ ತಕ್ಷಣವೇ ನಾನೇ ಅಲ್ಲಿ ನಿಂತು ಬಿಡ್ತೀನಿ, ನಿಂತು ಅಲ್ಲಿ ಕೆಲಸ ಮಾಡಿಸ್ತೀನಿ. ಮಳೆ ಇರೋದ್ರಿಂದ ಕೆಸರಾಗಿರೋದ್ರಿಂದ ಅಲ್ಲಿ ಹೋಗೋಕ್ಕೆ ಬರೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಹಂಗಾಗಿ ನಿಲ್ಲಿಸಿದ್ದಾರೆ. ಕಾಂಪೌಂಡ್ ಆದರೆ ಮಳೆ ಬಂದರೆ ಅವ್ರಿಗೆ ಖುಷಿ ಕಟ್ತಾರೆ ಅಷ್ಟೇ. ಈಗ ನೋಡಿ ಕೊಟ್ಟಿದ್ದೀನಿ ಸಾಗರ ಹಾಸ್ಪಿಟ್ಲಲ್ಲಿ ಇಲ್ಲಿವರೆಗೆ ಯಾವ ಮೂಲ ಸೌಕರ್ಯ ಕೊರತೆ ಇತ್ತು ಎಲ್ಲವನ್ನೂ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಸೊಳ್ಳೆ ಪರದೆಯಿಂದ ಹಿಡಿದು ಡೋರ್ಗಳೆಲ್ಲ ಇದು ಸೈಡ್ ಡೋರ್ಗಳನ್ನು ಮಾಡಿಸಿ, ಹೊಸದಾಗಿ ಕುರ್ಚಿಗಳು, ಎಲ್ಲ ಬಾತ್ರೂಮ್ಗಳನ್ನು ಕ್ಲೀನು, ಎಲ್ಲ ಹಾಸ್ಪಿಟ್ಲ್ ಆವರಣದಲ್ಲಿ ಎಲ್ಲ ಏನು ಗಾರ್ಡನ್ಗಳನ್ನು ಮಾಡೋಕ್ಕೆ, ಹೊಸ ಹೊಸ ಅಂಗಡಿ ಮಾಡಲಿಕ್ಕೆ, ನಂದಿನಿ ಪಾರ್ಲರ್ ಒಂದು ದೊಡ್ಡ ಪಾರ್ಲರ್ ಹಾಕ್ಸ್ಕೊಡ್ತೀನಿ.
ಕುರ್ಚಿ.
ಯಾವುದೇ ಕೊರತೆ ಇಲ್ದಂಗೆ ಎಲ್ಲವನ್ನು ಸೋರೋದು, ಮೇಲ್ಗಡೆ ಸೋರ್ತಾ ಇತ್ತು, ಪೂರ್ತಿ ಸೀಟ್ ಹಾಕ್ಸಿದ್ದೀನಿ. ಯಾವುದೇ ಈಗ ಸೋರೋ ಅಂತ ವ್ಯವಸ್ಥೆ ಇಲ್ಲ. ಎಲ್ಲ ಹಾಳಾಗಿದೆ, ಎಲ್ಲೆಲ್ಲಿ ಹಾಳಾಗಿದೆ ಎಲ್ಲವನ್ನ ಒಡೆದು ಕ್ಲೀನಾಗಿ ಪ್ಯಾಕ್ ಮಾಡಿ ಎಲ್ಲ ಹೊಸ ಹೊಸ ಟೈಲ್ಸ್ ಹಾಕಿ ಕ್ಲೀನಾಗಿ ಮಾಡ್ಕೊಡ್ತಾ ಇದ್ದೀನಿ. ಪಾಪ ಎಷ್ಟೋ ಜನ ಬಡವರು ಶಿವಮೊಗ್ಗ ಅಲ್ಲಿ ಇಲ್ಲಿ ಹೋಗ್ತಿದ್ರು. ಹೇಳೋರು ನನಗೆ ಚುನಾವಣೆ ಪೂರ್ವದಲ್ಲಿ ಹೇಳಿದರು, ಸರ್ ನಿಮ್ಮ ಪುಣ್ಯ ಬರುತ್ತೆ, ಡಯಾಲಿಸಿಸ್ಗೆ ನಮ್ಗೆ ಅವಕಾಶ ಮಾಡಿಕೊಡಿ ಸರ್ ನಿಮಗೆ ಅಂತ ಚುನಾವಣೆ ಪೂರ್ವದಲ್ಲಿ ಹೇಳಿದರು ನನಗೆ. ಆದರೆ ಗೋಪಾಲಕೃಷ್ಣ ಬೇಳೂರು ನೆನಪಿಟ್ಕೊಂಡು ಬಡವರ ಪರವಾಗಿ, ರೋಗಿಗಳ ಪರವಾಗಿ ತಕ್ಷಣ ಸ್ಪಂದಿಸಿ ಇಮಿಡಿಯೇಟ್ಲಿ ಹಾಕ್ಸಿದ್ದೀನಿ. ಈಗ ಹೋಗಿ ನೀವು ನೋಡ್ಕೋಬೇಕು, ಯಾವ್ದಾರು ರಾಜ್ಯದಲ್ಲಿ ಆ ಥರ ಇದೆಯಾ ಹೋಗಿ ನೋಡ್ಕೊಬರ್ರಿ. ಇವಾಗ ಡಯಾಲಿಸಿಸ್ ಮಿಷನ್ ಹೋಗಿ ಒಂದು ಸರಿ ನೀವು ಹೋಗಿ ನೋಡ್ಕೊಬರ್ರಿ, ಯಾವ ಥರ ಇದೆ ಒಂದು ಸರಿ ನೋಡ್ಕೊಬರ್ರಿ. ಅಷ್ಟು ಚಂದ ಮಾಡಿ ಬೇರೆ ಒಂದು ಕಂಪ್ನಿ ಕೊಟ್ಟು ಮೇಂಟೈನಿಗೆ ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿ ನಡೆಸ್ತಾ ಇದೆ ಇವತ್ತು. ಆ ಥರ ಇರಬೇಕು ಅಂದರೆ ಸಾರ್ವಜನಿಕವಾಗಿ ನಮಗೆ ಆ ಥರ ಬರಬೇಕು. ಈ ರಸ್ತೆ ಮಾಡೋ ಸಹಜ, ರಸ್ತೆ ಮೋರಿ ಚರಂಡಿ ಇದ್ದಾನೆ ಅಷ್ಟೇ,
ಸರ್, ಆಸ್ಪತ್ರೆಯಲ್ಲಿ ಯಾವುದೋ ಒಂದು ವಾಷಿಂಗ್ ಮಿಷನ್ ಇದೆ.
ಪೋಸ್ಟ್ ಯಾವುದು ಖಾಲಿ ಇಲ್ಲ ಅಂತ ಈ ಥರ ವಾತಾವರಣ ಗೊಂದಲ ಮಾಡೋದು ಅವ್ರು ಬಿಡಬೇಕು. ಯಾರೇ ಆಗಲಿ ನಮ್ಮ ಪಕ್ಷದ ಮುಖಂಡರಿಗೆ ಹೇಳ್ತಾ ಇದ್ದೀನಿ, ಈ ಥರ ಗೊಂದಲ ಮಾಡೋದು ಯಾವುದು ಮಾಡೋಕೆ ಹೋಗಬೇಡಿ, ಖಂಡಿತ ಇದು ಒಳ್ಳೇದಲ್ಲ. ಪಕ್ಷದ ಹಿರಿಯ ನಾಯಕರು, ಕೇಂದ್ರ ನಾಯಕರು ಏನು ತೀರ್ಮಾನ ಇದೆ ಅದಾಗುತ್ತೆ. ಈಗೇನು ಸಿದ್ದರಾಮಯ್ಯ ಏನು ರಾಜೀನಾಮೆ ಕೊಟ್ಟಿದ್ದಾರಾ? ಯಾವುದಾದ್ರು ಮುಖ್ಯಮಂತ್ರಿ ಚೇರ್ ಏನು ಖಾಲಿ ಇಲ್ಲಲ್ಲ. ಈ ಥರ ಗೊಂದಲ ಮಾಡೋದನ್ನ ನಮ್ಮ ಪಕ್ಷದ ಯಾವುದೇ ಮುಖಂಡರಾದ್ರೂ ನಿಲ್ಲಿಸ್ಬೇಕಂತ ನಾನು ವಾರ್ನಿಂಗ್ ಮಾಡ್ತೀನಿ ಈ ಸಂದರ್ಭದಲ್ಲಿ. ದೇಶ ಇರ್ಬೋದು, ಯಾರೇ ಇರ್ಬೋದು, ಈ ಥರ ಹೇಳಿಕೆ ಕೊಡಬಾರ್ದು, ತಪ್ಪಾಗತ್ತೆ.
ರಾಜಕಾರಣದ ಮೇನ್ ಸ್ಟ್ರೀಮಲ್ಲಿ ನೀವು ಓಡಾಡ್ತಿರೋದು ನೋಡಿದರೆ ಡಿಸೆಂಬರ್ ನಂತರ ಮಂತ್ರಿ ಆಗ್ತೀರಿ ಅಂತ ಅನಿಸ್ತದೆ.
ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಜನರ ಆಶೀರ್ವಾದ ಇದೆ. ನಾನೇನು ಸನ್ಯಾಸಿನಾ? ಅಲ್ಲಲ್ಲ. ಏನೋ ಆಶೀರ್ವಾದ ಮಾಡಿದ್ರೆ ಖಂಡಿತ ಆಗ್ತೀನಿ, ಬೇಡ ಅಂತ ಹೇಳೋಕ್ಕೇನು ಬರಲ್ಲ. ಕೊಟ್ಟರೆ ಆಗಕ್ಕೇನು ಬೇಡ ಅಂತೀವ? ಖಂಡಿತ ಆಗ್ತೀನಿ, ಆದರೆ ಕೊಟ್ಟರೆ ಆಗ್ತೀನಿ.
ಸರ್, ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಬಿಟ್ಟಿದ್ದಾರೆ. ಆದರೆ ಸಮನ್ವಯತೆ.